DD super ನ್ಯೂಸ್ಗೆ ಸ್ವಾಗತ. ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿಯ GSC ಸಂಸ್ಥೆಯ SBಮಗದುಮ್ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯ ಚಿಕ್ಕೋಡಿ ದ್ವಿತೀಯ PUC ವಿದ್ಯಾರ್ಥಿಗಳ ಬೀಳ್ಕೊಡುವ ಹಾಗೂ ಬಹುಮಾನ ವಿತರಣಾ ಸಮಾರಂಭ ಸೋಮವಾರ ದಿನಾಂಕ 10/2/2025ರಂದು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಇತಿಹಾಸ ಉಪನ್ಯಾಸಕರು, ಚಿಂತಕರು ಆದ ಶ್ರೀ ವೀರೇಶ್ ಗ ಪಾಟೀಲ್ ಇವರು ಮಾತನಾಡಿ, ವಿದ್ಯಾರ್ಥಿಗಳು ಸಮಯವನ್ನು ಅರಿಯಬೇಕು, ಅದನ್ನು ಸದುಪಯೋಗಪಡಿಸಿಕೊಂಡು ಯಶಸ್ವಿ ಪಡೆಯಬೇಕು. ನಮ್ಮ ಗುರಿ ಮತ್ತು ನಿರ್ಧಾರ ಸರಿಯಿದ್ದರೆ ಎಲ್ಲವೂ ಸರಿಯಾಗುತ್ತದೆ ಎಂದು ತಿಳಿಸಿ ಹೇಳಿದರು. ಈ ಅಧ್ಯಕ್ಷತೆಯನ್ನು ವಹಿಸಿದ್ದ GSC ಸಂಸ್ಥೆಯ ಚೇರ್ಮನ್ರಾದ ಶ್ರೀ SBಮಗದುಮ್ ವಿದ್ಯಾರ್ಥಿಗಳನ್ನು ಕುರಿತು ಸತತ ಅಭ್ಯಾಸ ಮತ್ತು ಪರಿಶ್ರಮದಿಂದ ಉನ್ನತ ಅಂಕಗಳನ್ನು ಪಡೆದು ತಾವೆಲ್ಲರೂ ಸಾಧನೆ ಮಾಡಬೇಕು, ನಿಮ್ಮ ಜೀವನವನ್ನು ಪ್ರಾಮಾಣಿಕವಾಗಿ ಸಾಗಿಸಬೇಕು, ನಿಮ್ಮ ಭವಿಷ್ಯತ್ತಿಗೆ ಶುಭವಾಗಲಿ ಎಂದು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ವಾಸ್ತವಿಕವಾಗಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ VB Halloli ಅವರು ಮಾತನಾಡುತ್ತಾ, ಮುಂದೆ ಬರುವ ಪರೀಕ್ಷೆಗಳಿಗಾಗಿ ಶ್ರದ್ಧೆಯಿಂದ ಕಷ್ಟಪಟ್ಟು ಓದಬೇಕು. ಪರೀಕ್ಷೆಗಳನ್ನು ಅಚ್ಚುಕಟ್ಟಾಗಿ ಬರೆದು ಆ ಮೂಲಕ ಉತ್ತಮ ಫಲಿತಾಂಶ ಪಡೆದು ನಿಮ್ಮ ಹೆತ್ತವರಿಗೂ ಮತ್ತು ಕಾಲೇಜಿಗೂ ಒಳ್ಳೆಯ ಕೀರ್ತಿಯನ್ನು ತರಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀ ಪ್ರವೀಣ್ ಬೋಸರವಾಡೆ, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಶ್ರೀ RS Patil ಸ್ವಾಗತಿಸಿದರು. ಶ್ರೀಮತಿ VV Akkol ಹಾಗೂ ಶ್ರೀ MS Patil ಪರಿಚಯಿಸಿದರು. ಶ್ರೀ SS Patil ವರದಿ ವಾಚನ ಮಾಡಿದರು. ಶ್ರೀ SRK ಮಯಣ್ಣವರು ನಿರೂಪಿಸಿದರು. ಕುಮಾರಿ SN Hukkeri ವಂದಿಸಿದರು. ವರದಿ ಪರಶುರಾಮ್ ಪಡೆಗೋಳ್, DD Super News, Belagavi. ದಯಮಾಡಿ ನ್ಯೂಸಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಬೆಂಗಳೂರು, ಮಂಗಳೂರು, ಶಿವಮೊಗ್ಗ ಆ ಕಡೆದು ಒಂದು ನಾಲ್ಕು ಕ್ವಶನ್ ಪೇಪರ್ಸ್ ತಗೊಳ್ರಿ.
ಒಂದ್ ರೂಮ್ನ್ಯಾಗ ಒಂದ ಕಡೆ ಕುತ್ಕೊಳ್ರಿ, ಅವ್ನ್ ಚಂದ ಬಿಡಿಸ್ಕೊತ ಹೋಗ್ರಿ, ನೀವೇನು ಅಂತ ಗೊತ್ತಾಗ್ತದೆ, ಎಕ್ಸಾಮ್ ಹೆಂಗಿರ್ಬೇಕು ಅಂತ ಗೊತ್ತಾಗ್ತದೆ. ಬಸ್ ಈ ತರ ಹೀ ಕರೋ. ಅದಕ್ಕೆ I wish you all the best. ಚೆನ್ನಾಗಿ ಪರೀಕ್ಷೆ ಬರೀರಿ, ನಿಮ್ಮ ಕನಸುಗಳನ್ನೆಲ್ಲ ನನಸು ಮಾಡಿಕೊಳ್ಳಿ, ನಿಮ್ಮ ಬಗ್ಗೆ ನಿಮ್ಮ ತಂದೆ ತಾಯಿ ಎಲ್ಲರೂ ಅಭಿಮಾನ ಪಡುವ ಹಾಗೆ ಆಗ್ಲಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಆಹ್ವಾನಿಸಿದ್ದಕ್ಕೆ ಕೃತಜ್ಞತೆಯನ್ನು ಅರ್ಪಿಸಿ ನನ್ನ ಭಾಷಣವನ್ನ ರುಕೋ ಜರ. ಅದ.